ಮಳೆಯಲ್ಲೂ ರಸ್ತೆ ಕಾಮಗಾರಿ. ತುಮಕೂರು ಜಿಲ್ಲೆ ಶಿರಾ ತಾಲ್ಲೂಕು ಬುಕ್ಕಾಪಟ್ಟಣ ಗ್ರಾಮದಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿ 234ರಲ್ಲಿ ಮಳೆ ನಡುವೆ ರಸ್ತೆಗೆ ಟಾರು ಹಾಕುವ ಕಾಮಗಾರಿ ನಡೆಸುತ್ತಿದ್ದು, ಮಳೆಯಲ್ಲಿ ಟಾರು ರಸ್ತೆಗೆ ಕಚ್ಚುವುದೇ ಗುಣಮಟ್ಟ ನಿರೀಕ್ಷಿಸಬಹುದೆಂದು ಸಹ ಆರೋಗ್ಯಕರ ಆಕ್ಷೇಪ ವ್ಯಕ್ತಪಡಿಸುತ್ತಿದ್ದಾರೆ. ಈ ಬಗ್ಗೆ ಪ್ರಶ್ನೆ ಮಾಡಿದರೂ ಸಹ ನಾವು ಇನ್ನೂ 5 ವರ್ಷ ಮೇಂಟೆನೆನ್ಸ್ ಮಾಡುತ್ತೇವೆ, ಹಾಗಾಗಿ ಏನಾದರೂ ತೊಂದರೆ ಇಲ್ಲ ಎಂದು ರಸ್ತೆ ಕಾಮಗಾರಿ ಅಧಿಕಾರಿಗಳು ಪ್ರಶ್ನೆ ಮಾಡಿದ ಸಾರ್ವಜನಿಕರಿಗೆ ಉತ್ತರಿಸಿಕೊಟ್ಟು, ಮಳೆಯ ನಡುವೆಯೂ ರಸ್ತೆಗೆ ಟಾರು ಹಾಕುವುದು ಎಷ್ಟರ ಮಟ್ಟಿಗೆ ಸರಿ ಹಾಗೂ ಈಗಾಗಲೇ ಟಾರು ಹಾಕಿರುವ ರಸ್ತೆಗಳು ಗುಂಡಿ ಬಿದ್ದಿದ್ದು ಅಪಘಾತಕ್ಕೆ ಕಾರಣವಾಗಿದೆ. ಇಂತಹ ಸಂದರ್ಭದಲ್ಲಿ ಮಳೆಯಲ್ಲಿ ನೆನೆದಿರುವ ರಸ್ತೆಗೆ ಹಾಕುತ್ತಿರುವ ಟಾರು ಎತ್ತರ ಮಟ್ಟಿಗೆ ಗುಣಮಟ್ಟದಿಂದ ಕೂಡಿರುತ್ತದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಎಷ್ಟು ಮನವಿ ಮಾಡಿಕೊಂಡರೂ ಸಹ ಅಧಿಕಾರಿಗಳು ದರ್ಪ ತೋರುತ್ತಿದ್ದು, ಇವರಿಗೆ ಚಾಟಿ ಬೀಸುವ ಕೆಲಸ ಜನಪ್ರತಿನಿಧಿಗಳು ಮಾಡಬೇಕಾಗಿದೆ.
ಈ ಮಳೆಲೇ ಆಗ್ತಾ ಇದ್ರಲ್ಲ ಕಾಮಗಾರಿ, ನೀವು ಮಳೆಯಲ್ಲಿ ಈ ಥರದ್ದು ಏನಾದ್ರು ಕಾಮಗಾರಿ ನಡೆದ್ರೆ ಅದು ಇರುತ್ತಾ? ಅದು ಇರುತ್ತಾ ನೋಡ್ರಿ, ಮಳೆ ಹರಿತಾ ಇದೆ, ಈ ಇದರಲ್ಲಿ ಬಿಸಿ ಹೋಗ್ತಾ ಇದೆ ಅಂತ ಇದ್ರಲ್ಲಿ ಆಗ್ತಾ ಇದ್ರಲ್ಲ, ಇದು ನ್ಯಾಯನ?
ಹಂಗಲ್ರಿ, ಏಕ್ದಮ್ ಮಳೆ ಬಂತಲ್ಲ ಮಾಡುವಾಗ.
ಏಕದಮ್ ಎಷ್ಟು ಗಂಟೆಯಿಂದ ಮಳೆ ಬರ್ತಾ ಇದೆ ಸರ್?
ಯಾವಾಗ?
12 ಗಂಟೆಯಿಂದ ಮಳೆ ಬರ್ತಾ ಇದೆ.
12 ಗಂಟೆ.
ಈಗಲೂ ನೋಡಿ ಹಾಕ್ತಾನೆ ಇದ್ದಾರೆ, ನೀವು ಕಾಮಗಾರಿ ನಡೆಸ್ತಾನೆ ಇದ್ದಾರೆ, ಇದು ತಪ್ಪಲ್ಲ ಸರ್?
ಮಳೆ ಅಲ್ಲ, ಮಳೆ ನಿಂತಿತ್ತಿಲ್ಲ ಇಷ್ಟೊತ್ತನ, 2 ತಾಸು ನಿಂತಿತ್ತು.
ಎಷ್ಟೊತ್ತು?
ಎಲ್ಲ ಕ್ಲಿಯರ್ ಮಾಡಿಕೊಂಡು ಮಾಡೀವಿ ನಾವು.
ಸರ್? ನಾವು ಇಲ್ಲೇ ಇದೆ, ನಾವು ಬೇರೆ ಊರಲ್ಲ ಅವರಲ್ಲ.
ಅಲ್ಲ, ನಾವೆಲ್ಲ ಕ್ಲಿಯರ್ ಮಾಡಿಕೊಂಡು ಇದನ್ನ ಏರ್ ಹಿಡಿಸಿನೇ ಮಾಡಿದ್ದೆ. ಎಲ್ಲ ಫೋಟೋಸ್ ಅದಾವ ನೋಡಿ.
ಏರ್ ಹಿಡಿಸಿ ಮಳೆ ಬಂದಾಗ,
ಹೌದು,
ಅಲ್ಲ ಸರ್,
ಮಳೆ ಬಂದಾಗ ಏರ್ ಹಿಡಿಸಿ ಮಾಡಿದ್ದೀರಾ?
ನೋಡಿ ಇಲ್ಲಿ ಎಲ್ಲ ಕ್ಲೀನ್, ಎಲ್ಲ ನೀರು ಎಲ್ಲ ತೆಗಿಸಿ.
ಏರ್ ಇಡ್ದಾಗಲೇ ಮಳೆ ಬರ್ತಾ ಇತ್ತು,
ಅಲ್ಲ ಅಲ್ಲ.
ಹಾಂ,
ನಾನು ನೋಡ್ದೆ. ಮಳೆ ಬರ್ತಿತ್ತು, ಏರ್ ಹಿಡಿಸ್ದಾಗಲೇ ಮಳೆ ಬರ್ತಿತ್ತು. ಸುಮ್ಮನೆ ಅಧ್ವಾನ ಇವೆಲ್ಲ ಕೆಲಸಗಳೆಲ್ಲ.
ಅಲ್ಲ, ಇದು ಗುಣಮಟ್ಟವಾಗಿ ಇರುತ್ತಾ ಇದು?
ಏನ್ ಎಷ್ಟು ದಿವಸ
ಇದನ್ನೇ ಇದಾಗುತ್ತಾ? ನೀವೇನು ಈ ಥರ ಇದು ಮಾಡ್ಕೊಂಡಿದ್ದೀರಲ್ಲ ನೀವು ನೋಡಿ, ಅದು ಬಿಸಿ ಇಕ್ಕಕ್ಕಾಗ್ತಿಲ್ಲ, ಕಾಲು ಇಕ್ಕಕ್ಕೂ ಆಗ್ತಾ ಇಲ್ಲ, ಅಷ್ಟೊಂದು ಬಿಸಿ ಇದೆ ಇದರಲ್ಲಿ.
ಹಂಗೆ ಹಳ್ಳ ಹಳ್ಳಕ್ಕೆ ಪಿಸ್ಕ ಪಸ್ಕ ಅನ್ನತ್ತ ಐತೆ.
ಹಾಂ, ಆಗುತ್ತೆ ಸರ್? ನಿಜ ಹೇಳಿ ಸರ್ ನೀವು. ಅಲ್ಲ, ಇದರಿಂದ ಯಾವ ಥರದ್ದು ಗುಣಮಟ್ಟ ಎಕ್ಸ್ಪೆಕ್ಟ್ ಮಾಡ್ಬೋದಾ ನೀವು?
ಅಲ್ಲ ರೀ, ಸ್ಟಾಪ್ ಮಾಡೈತಿಲ್ಲ ಈಗ ಮಳೆ ನಿಂತ ಮೇಲೆ ಸ್ಟಾಪ್.
ಅಲ್ಲ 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 ಅಲ್ಲ, ನೀವು ನೋಡ್ರಿ, ನಾವು ಅವ್ರು ಬಂದು ಪ್ರಭಾಕರ್ ಅವರು ಹೇಳ್ದ ಮೇಲೆ ಅವೇನೋ ಆಯಿತು ಅಂತ ಅಂದ್ಕೊಳ್ರಿ.
ನಾನು ಅಲ್ಲಿ ಬಂದಾಗಲೇ ಕೆಲಸ ಇದು ಮಾಡ್ತಿದ್ದೆ. ಇವೆಲ್ಲ ಜನಗಳೆಲ್ಲ ಇದು ಮಾಡ್ತೀನಿ ಇಷ್ಟು ದಿವಸ ಇದ್ದು.
ಎಲ್ಲರೂ ಸಹಿತ ಅಷ್ಟೆಲ್ಲ ಹೇಳ್ತಾ ಇದ್ದಾರೆ. ದಿವಾಣ್ಣ ಅವರು ಬಂದು ಅವರು ಪ್ರೆಸ್ ರಿಪೋರ್ಟ್ರ್ ಅವರು ಹೇಳೋಗಿದ್ದಾರೆ, ನೀವು ಇದೇ ಥರಕ್ಕೆ ಮಾಡ್ಕೊಂಡ್ರೆ ಮಳೆ ಇರಲಿಲ್ಲ ಅಂದರೆ ಪರವಾಗಿಲ್ಲಪ್ಪ ಬಿಡ್ರಿ, ಏನು ಮಳೆ ಬರ್ತಾ ಇದ್ರು ಸಹಿತ ನೀವು ಕಾಮಗಾರಿ ನಡೆದ್ರೆ ತಪ್ಪಲ್ಲ ಸರ್?
ಅಲ್ರಿ, ಸ್ಟಾಪ್ ಮಾಡಿವಲ್ಲ, ಸ್ಟಾಪ್ ಮಾಡಿವಿಲ್ಲ.
ಹಾಂ,
ಮಳೆ ನಿಂತ ಮೇಲೆ ಶುರು ಮಾಡ್ತೀವಿ. ಎಲ್ಲ ನೀರು ತೆಗಿಸಿ, ಏರ್ ಹಿಡಿಸಿ, ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಶುರು ಮಾಡ್ತೀವಿ.
ಅಲ್ಲಲ್ಲ, ಅದು ಹೀಟ್ ಆಗಬೇಕಲ್ವ? ಮಳೆ ಬಂದಿದ್ರೆ ನೆಲ ತಪ್ಪಾಗಿದ್ರೆ ತಪ್ಪಲ್ಲ ಸರ್?
ಹೀಟ್ ಏನು ಹೀಟ್ ಇದೆಯಲ್ಲ, ಟೆಂಪ್ರೇಚರ್ ನೋಡಲ್ಲ. ಗಾಡಿ ಒಳಗಡೆ ಹಾಕ್ಸಿನಿ, ಶೆಡ್ಡಲ್ಲಿ ಹಾಕ್ಸಿನಿ ನೋಡ್ರಿ ಅಲ್ಲಿ ಗಾಡಿ ಟೆಂಪ್ರೇಚರ್ ಏನೋ 150.
ಮಳೆ ಬಂದಾಗ ಇವ್ರು ಕಾಮಗಾರಿ ಇದು ಮಾಡ್ತಾಯಿದ್ರೆ, ಮಳೆ ಬಂದಾಗ ನಡೆದ್ರೆ ಇದಿರುತ್ತಾ ಸರ್?
ಮಳೆ ಕಚ್ಚುತ್ತೇನ್ರಿ?
ಎಲ್ಲಿ ಕಚ್ಚುತ್ತೆ?
ಮಳೆ ಬಂದ್ರೆ
ಅವ್ರು ಹೇಳ್ತಾರೆ 5 ವರ್ಷ ಏನ್ ಮೇಂಟೆನೆನ್ಸ್ ಇರುತ್ತೆ.
ಏನಿಲ್ರಿ,
ಮೇಂಟೆನೆನ್ಸ್ ಇರುತ್ತೆ ಅಂದರೆ ಯಾವುದಾದ್ರೂ ಬಿಟ್ರೆ ಕಾಮಗಾರಿ ಮುಗಿಸ್ಬಿಟ್ರೆ ನಡೆದಾಗುತ್ತೆ.
ಯಾವ್ದಾದ್ರೂ ಹಾಕಿರಲ್ಲ. ಏನ್ರ ಆದ್ರೆ
ಹೇಳ್ತಾರಲ್ಲ, ಯಾರು ಹೇಳೋದು ಕೇಳೋರಿಲ್ಲ ಆಗ್ಬಿಡೈತೆ.
ಕಾಮಗಾರಿ ಅಲ್ಲ, ಕಾಮಗಾರಿ ಹೆಂಗಾದ್ರೂ ಮುಗಿಸ್ಬಿಡೋದಂತನಾ? ಹಾಂ,
5 ವರ್ಷ ಮೇಂಟೆನೆನ್ಸ್ ಅಲ್ಲ ಕೊಡ್ತಾರೆ ಅವರು.
ಇಲ್ಲ, ಏನ ಆದ್ರೆ ಮತ್ತೆ ನಾವು ಇದನ್ನ ಮಾಡಿಕೊಡ್ತೀವಿ.
ಹಾಗಾದ್ರೆ ಈಗ ಹೇಗಾದ್ರೂ ನಡೆಯುತ್ತೆ, ಹೇಗಾದ್ರೂ ಮಾಡ್ಬೋದು.
ಈಗ ಮಾಡೋದು ನ್ಯಾಷನಲ್ ರಸ್ತೆ ಅಲ್ವಾ?
ಹೇಗಾದ್ರೂ ಮಾಡ್ಬೋದಂತ.
ಅಲ್ಲ, ಮಳೆ ಬಂದು ಮಾಡ್ಬೋದಾ?
ಮಳೆ ಬಂದ್ರೆ ಹೆಂಗ್ ಮಾಡ್ತಾರೆ?
ಅಲ್ಲ, 12 ಗಂಟೆಯಿಂದ ಮಳೆ ಬರ್ತಾರೆ ನಿಜಾನಾ?
12 ಗಂಟೆಯಲ್ಲಿ ಬರುತ್ತಾ?
ನಾಗಣ್ಣವ್ರು, ಎಷ್ಟು ಗಂಟೆಯಿಂದ ಮಳೆ ಬರ್ತಾ ಇದೆ?
ಸ್ವಲ್ಪ ಬಂತು, ಆಮೇಲೆ ಕ್ಲೀನ್ ಮಾಡ್ಕೊಂಡಿವಿ. ಮಳೆ ನಿಂತ ಮೇಲೆ ಇದನ್ನ ಹೊಡಿಸಿ ಹಾಕಿದೀವಿ.
ನಾಗಣ್ಣವ್ರು, ಎಷ್ಟು ಗಂಟೆಯಿಂದ ಮಳೆ ಬಂತು?
ಈಗ ಮಳೆ ಬರೋ ಮುನ್ಸೂಚನೆ ಎಲ್ಲ ಇತ್ತು ಶಿವಾನಂದವ್ರೆ, ಅವ್ರು ನಿಲ್ಸ್ಬೋದಾಯ್ತು.
ಮಳೆ ಬರ್ತಾ ಇತ್ತು.
12 ಮಳೆ ಬರ್ಬೇಕಾದ್ರೆ ಆಗ್ತಾ ಇದ್ರ ಇಲ್ಲ ಎಲ್ಲ?
ಇಲ್ಲ, ಲೋಡ್ ಬಂದಿದ್ದಾವೆ ಎರಡು.
ಹಾ.
ಹಾಂ, ಗೂಡ್ರು ಮಳೆ ಬಂದರೂ ಸಹಿತ ಆಗ್ತಾ ಇದ್ರು.
ನಾವು ಸ್ಟಾಪರ್ ಹಾಕ್ಸಿದ್ದಾರೆ. ಅಲ್ಲ, ಸ್ಟಾಪ್ ಮಾಡಿದೆ ಅವಾಗೆ. ಒಂದು ಗಾಡಿ ಬಂದಿತ್ತು, ಅದು ಇದು ಇರುತ್ತೆ. ಒಂದು ಗಾಡಿ ನಿಲ್ಸಿನ ಒಳಗಡೆ ಹಾಕ್ಸಿನ್ರಿ ಒಳಗಡೆ. ಈ ಟೆಂಪ್ರೇಚರ್ ಹೋಗಲ್ಲ ಅಂತೇಳಿ ಮಳೆಯಲ್ಲಿ.
ಅಲ್ಲ, ನೀರು ನೋಡ್ರಿ ಹರಿತಾ ಇದೆ ನೀರು.
ಈಗ ಬಂತಲ್ಲ.
ಈ ಹರಿತಾ ಇರೋ ಮಳೆ ನೀರು ಹರಿತಾ ಇದೆ.
ನೀರು ಹಾಕ್ಬಿಟ್ಟಿದೆ.
ಈ ನೀರು ಹರಿತಾ ಇರೋ ಟೈಮಲ್ಲಿ ಮಳೆ ನೀರು ಹಾಕಿದ್ರಲ್ಲ.
ಹೌದ್ರಿ, ಶೋಲ್ಡರ್ ಸೈಡ್ ನೀರು ಹೋಗುದೇ ಅಲ್ಲ, ಮತ್ತೇನು ಹೋಗ್ಬೇಕು ಅದ್ ನೀರು? ಶೋಲ್ಡರ್ ಹಾಕುವಾಗ ಅಲ್ರಿ, ಡಾಂಬರ್ ಬಿಟ್ಟು ಶೋಲ್ಡರ್ ಸೈಡ್ ನೀರು
ಅಲ್ಲ ಅಲ್ಲ, ನೀರು ಹರಿತಾ ಇರೋ ಇದ್ರಲ್ಲಿ ಹಾಕ್ಬೋದಾ ಸರ್?
5 ವರ್ಷ ಮೇಂಟೆನೆನ್ಸ್ ಐತಲ್ಲ, ಮಾಡ್ತಾನೆ ಇದ್ದಾರೆ.
ಹೋಗ್ಬೇಕಲ್ಲ, ಮತ್ತೆಲ್ಲಿ ಹೋಗುತ್ತೆ ನೀರು? ಏನು?